ಮಾಡೋರು ಮತ್ತು ನಂಬಿ ಕುತ್ತಿಗೆ ಕೊಯ್ಯ ಅಂದರೆ ಹೆಣನೂ ಬಾಯಿ ಬಿಡ್ತದಂತಾರಲ್ಲ, ಹಾಗೆ ಕ್ಷಿರ್ಕರಾಗಿ ಹೋಗ್ಬೇಕು ನಾವು. ರೊಕ್ಕ ಕೊಡ್ರಿಪ್ಪ ನಾ ಇಸ್ಕೊಂಡು ನಮ್ಮವರೆಲ್ಲ ಅಂತ ನಾವು ಹಿಂಗೆ ಮಾಡಿ ಕೊಟ್ಟಿರ್ತೀವಿ. ಅದನ್ನು ನಾನು ನಂಬಿಕೆ ಉಳಿಸ್ಕೊಂಡು ಅವ್ರು ಎಲ್ಲೇ ಇದಾರಂತ ಇನ್ಫಾರ್ಮೇಷನು ಇಲ್ಲ.
ಹ್ಞೂ. ಮತ್ತು ಜನ ಇರ್ತಾರೆ, ನಾವು ಹೋದ್ರೊಳಗೆ ಎಸ್ಕೇಪ್ ಆಗಿಬಿಡ್ತಾರೆ ಅವರು.
ಅಷ್ಟು ಇರ್ತದ ಅವ್ರಿಗೆ. ಸಾಲನೇ ಮಾಡೋಕೆ ಹೋಗ್ಬಾರ್ದು. ಯಾಕೆ ಮಾಡ್ಬೇಕು ಸಾಲ? ಹಾಂ, ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ರ ಅನ್ಕೊತೀನಿ. ಬರ್ರಿ, ಇವತ್ತೊಂದು ವಿಷಯದ ಬಗ್ಗೆ ಚರ್ಚೆ ಅಂತ ಹೇಳಲ್ಲ, ಒಂದು ಸಂದೇಶ, ಕಿವಿ ಮಾತು ಅಂತಲೇ ಹೇಳ್ಬೋದು. ಆ ವಿಷಯ ಏನಪ್ಪ ಅಂದರೆ, ತಮ್ಮನೇಲ ಅಲ್ಲಿ ನೋಡಿರೋ ಹಾಗೆ ನಮ್ಮಂಗೆ ಯಾರು ಇನ್ನೊಬ್ರಿಗೆ ಆಗಬಾರ್ದು, ಎಚ್ಚರವಾಗಿರಬೇಕು ಅಂತ ಇದೊಂದು ವಿಡಿಯೋನ ಮಾಡಾಕತ್ತೀನಿ ನಾನು. ಯಾಕಂದರೆ ನಮ್ಮ ಸುತ್ತಮುತ್ತನೇ ಇರ್ತಾರೆ ಜನ, ಮೋಸ ಮಾಡೋರು ಮತ್ತು ನಂಬಿ ಕುತ್ತಿಗೆ ಕೊಯ್ಯಂಥವ್ರು. ಅಂಥವರಿಂದ ಆದಷ್ಟು ಹುಷಾರಾಗಿರ್ಬೇಕು ಅಂತ, ಎಚ್ಚರವಾಗಿರ್ರಿ ಅಂತ ಹೇಳಕ್ಕೆ ಈ ಒಂದು ವಿಡಿಯೋನ ಮಾಡಾಕತ್ತೀನಿ. ಅದರಲ್ಲೂ ಹಣದ ವಿಷಯ ಅಂತ ಬಂದಾಗ ತುಂಬಾ ಎಚ್ಚರವಾಗಿರ್ಬೇಕು. ಯಾಕಂದರೆ ಇವಾಗ ಈಗಿನ ಪ್ರಪಂಚದಾಗ ಹಣ ಇದ್ರೇ ಎಲ್ಲ, ಯಾವುದೇ ಹಣ ಅಂದರೆ ಹೆಣನೂ ಬಾಯಿ ಬಿಡ್ತದಂತಾರಲ್ಲ, ಹಾಗೆ ಹಣ ಅಂದರೆ ಒಂದಿಷ್ಟು ಜನ ಅದೊಂದು ಕೇಳೋ ಹೊತ್ನ್ಯಾಗ ಒಂಥರ ಇರ್ತಾರೆ ಜನ. ಅದನ್ನು ಕೊಡಬೇಕಂದ್ರೆ ಅಷ್ಟು ಕಷ್ಟ ಆಗ್ಬಿಡ್ತದ. ಅವರು ಫ್ರೆಂಡ್ ಆಗಲಿ, ನಮ್ಮ ಫ್ರೆಂಡ್ ಪಾಪ ಏನೋ ಕಷ್ಟದಲ್ಲಿದ್ದಾನ, ಮತ್ತು ನಮ್ಮ ಸಂಬಂಧಿಕರು ಏನೋ ಪಾಪ ಇದಾರ, ಕೊಡ್ತಾರೆ, ಎಲ್ಲಿಗೆ ಹೋಗ್ತಾರ ಅಂತ ನಾವು ಈ ಥರ ನಮ್ಮ ಮನಸ್ಥಿತಿಯಿಂದ ನಾವು ನಮ್ಮ ಹತ್ರ ಇರೋ ದುಡ್ಡಾಗಲಿ ಅಥವಾ ಬೇರೆಯವರಿಂದ ಇಸ್ಕೊಡೋವಂಥದ್ದಾಗಲಿ ಈ ಥರ ಮಾಡಿದರೆ ಭಾಳ ಅಂದ್ರೆ ಭಾಳ ಮೋಸ ಮಾಡೋ ಜನ ಅಂತೂ ಅದಾರ. ನಾವು ಇದು ಸ್ವಂತ ಅನುಭವದಿಂದ ಆಗಿರೋದಿದು. ಇಲ್ಲಿಗೆ 2 ವರ್ಷ ಆಯ್ತಲ್ರಿ, 2 ವರ್ಷ ಆಯ್ತು. ನಾವು ಇದೇ ರೀತಿ ಇಸ್ಕೊಳೋದ್ನಾಗ ಒಂಥರ ಮಾಡಿ ಇಸ್ಕೊಂಡ್ಬಿಡ್ತಾರೆ ರೊಕ್ಕನ. ಆಯಿತು, ಒಂದು ವಾರ ಕೊಟ್ಬಿಡ್ತೀನಿ, 2-3 ದಿನದಾಗ ಒಳ್ಳೆ ಕೊಟ್ಬಿಡ್ತೀನಿ, ಸ್ವಲ್ಪ ಅರ್ಜೆಂಟ್ ಐತಿ ಬರಾವದವ ರೊಕ್ಕ ಅಂತೇಳಿ ಇಸ್ಕೊಂಡ್ಬಿಟ್ಟಾರ. ಸಂಬಂಧಿಕರು ಇಸ್ಕೊಂಡು, ಮತ್ತು ಇಲ್ಲೇ ಊರಲ್ಲಿ ಪರಿಚಯ ಫ್ರೆಂಡ್ ಅಂತೇಳಿ ಇಸ್ಕೊಂಡು ಈ ಥರ ಮೋಸ ಮಾಡಿದವ್ರು ಭಾಳ ಜನ ಇದಾರ. ನಮಗಂತೂ ಭಾಳ ಅಂದ್ರೆ ನಮ್ಮ ಕಷ್ಟದ ಕಾಲದಕ್ಕೆ ಯಾರೂ ಹಂಗಿಲ್ಲ. ನಾವು ಏನೋ ಪಾಪ ಕೊಡ್ತಾರಲ್ಲ ನಂಬಿಕೆ ಅಂಥೇಳಿ ನಾವು ನಮ್ಮ ಹತ್ರ ಇರೋದು ಅಲ್ಲದೆ ಬೇರೆಯವ್ರ ಹತ್ರ ಇಸ್ಕೊಟ್ಟಿದ್ದು ರೊಕ್ಕನೇ ಕೊಡೋಕೆ ಎಷ್ಟು ಅವ್ರ ಮನೆಗೆ ಒಂಥರ ಭಿಕ್ಷುಕರಾಗಿ ಹೋಗ್ಬೇಕು ನಾವು. ರೊಕ್ಕ ಕೊಡ್ರಿಪ್ಪ ನಾ ಇಸ್ಕೊಂಡಿರಲ್ಲ ಅಂತ ಅದಕ್ಕೂ ಒಂದು ದೊಡ್ಡ ದೊಡ್ಡ ಮಾತುಗಳು ಬರ್ತಾವ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಎಕ್ಸಾಂಪಲ್ ಅನ್ನೋಕ್ಕಿಂತ ನಮ್ಮ ಇದ್ರಾಗ ನಮ್ಮ ಮನೆಯವ್ರಂತೂ ಭಾಳ ಪೆಟ್ಟು ತಿಂದಾರ. 2-3 ಸಲ ಆಯಿತು ಈ ಥರ ಥರ. ನಾನು ಒಂದು ಸಲ ಹೇಳಿದ್ದೆ, ನಮ್ಮ ಇದ್ರಾಗ ಕೊಟ್ಟಿದ್ವಿ. ಒಂದು ಸಲ ಅವಾಗಲೇ ಕೊಟ್ಟು 3-4 ವರ್ಷ ಆದಮೇಲೆ ಅದು ಸಣ್ಣ ಅಮೌಂಟು ಕೊಟ್ಟಿದ್ವಿ. ಅದು 3-4 ವರ್ಷ ಆದಮೇಲೆ ಏನು ಮೆಸೇಜ್ ಇದ್ದರೆ ಮೆಸೇಜ್ ಹಾಕಿದರೆ ಇಸ್ಕೊಂಡಿರ್ತಾರಲ್ಲ, ಅದಕ್ಕೆ ಏನಾರು ರೆಸ್ಪಾನ್ಸ್ ಮಾಡಬೇಕು. ಹೌದಪ್ಪ ನನಗೆ ಹಿಂಗೈತೆ ಹಿಂಗಿಲ್ಲ, ಇವಾಗ ಕೊಡ್ತೀನಿ ಅವಾಗ ಕೊಡ್ತೀನಿ, ಏನಿಲ್ಲ.
ಅದೇ ಒಂದು ಸಲ ನಾವು ಅದೇ ಥರ ಪೆಟ್ಟು ತಿಂದಿದ್ವಿ. ಆದರೂ ನಮ್ಮ ಮನೆಯವ್ರಿಗೆ ಬುದ್ಧಿ ಬಂದಿಲ್ಲ. ನಾ ಹೇಳಿದ್ನೆ ಕೊಡೋಂಗಿಲ್ಲ ಅವರು, ಸುಮ್ಮನೆ ಯಾಕೆ ರಿಸ್ಕ್ ತಗೊಂತ್ರಿ, ನಾವು ಕೊಟ್ಟಿದ್ದಲ್ಲ ಅದು, ನಾವು ಬೇರೆಯವ್ರ ಕಡೆಯಿಂದ ಪಾಪ ಕಷ್ಟದಾಗ ಅದಾರ ಅಂತೇಳಿ ಬೇರೆಯವರಿಂದ ಅವ್ರಿಗೆ ಇಸ್ಕೊಟ್ಟಿದ್ದು. ಇದುವರೆಗೆ ಆಗಲಿ ನಾವೇ ಬಡ್ಡಿ ಕಟ್ಟಕತ್ತೀವಿ. ಎಷ್ಟು ತಿಂಗಳಿಗೆ?
2.5 ವರ್ಷ ಆಯ್ತು, 3 ವರ್ಷ ಬಂತು.
3 ವರ್ಷ ಆಗಿ ಬಂತು. ಎಷ್ಟು ಕಟ್ಟಕತ್ತೀವಿ ತಿಂಗಳ?
ತಿಂಗಳ 1200.
ತಿಂಗಳ 1200. ಅವ್ರು ಕೊಟ್ಟ ತಪ್ಪಿಗೆ ನಾವು ಬಡ್ಡಿ ಕಟ್ಟಕತ್ತೀವಿ. ಏನು ಮಾಡೋದು, ನಮ್ಮವರೆಲ್ಲ ಅಂತ ನಾವು ಹಿಂಗೆ ಮಾಡಿ ಕೊಟ್ಟಿರ್ತೀವಿ. ಅದನ್ನು ನಾನು ನಂಬಿಕೆ ಉಳಿಸ್ಕೊಂಡು ಹೌದು ಫೋನ್ ಅಂತ ಫೋನ್ ಎತ್ತಾ ಇಲ್ಲ ಅವರು, ಫೋನ್ ತೆಗಿತಾ ಇಲ್ಲ, ಮೆಸೇಜ್ ಹಾಕಿದರೆ ಮೆಸೇಜು ರಿಪ್ಲೈ ಇಲ್ಲ. ಒಂದು ವರ್ಷದ ಹಿಂದೆ ಆಮೇಲೆ ಅವಾಗ ಒಂದಿಷ್ಟಿಷ್ಟು ಬಡ್ಡಿ ಕೊಡ್ತೀನಿ ಅಂತೇಳಿ ಒಂದು 2-3 ಸಲ ಹಾಕ್ಯಾರಷ್ಟೇ. ತಿರ್ಗಾ ಆಮೇಲೆ ಫೋನಿಗೆ ರಿಪ್ಲೈ ಇಲ್ಲ, ಮೆಸೇಜ್ಗೆ ರಿಪ್ಲೈ ಇಲ್ಲ. ಈ ಥರ ಇಸ್ಕೊಂಡಿರ್ತಾರ. ಇಂಥವ್ರಿಂದ ಆದಷ್ಟು ಹುಷಾರಾಗಿರಿ. ರೊಕ್ಕ ಮಾತ್ರ ಕೊಟ್ಬಿಡ್ತೀವಿ ಅಂತೇಳಿ ಇಸ್ಕೊಳೋದ್ನಾಗ ಎಷ್ಟು ನಾಟಕ ಮಾಡಿ ಇಸ್ಕೊಂತಾರ. ಆಯ್ತು ಇನ್ನೊಂದು 15 ದಿನ ಆಯ್ತು ಕೊಟ್ಟು ಬಿಡ್ತೀನಿ ನಿನಗೆ ಬಡ್ಡಿ. ಮತ್ತೆ ಅದು ಆಸೆ ಹುಟ್ಟಿಸ್ತಾರೆ, ಬಡ್ಡಿ ಇಷ್ಟೆಲ್ಲ ಇಷ್ಟು ಜಾಸ್ತಿ ಬರ್ತದ ಹಂಗೆ ಹಿಂಗೆ ಅಂತೇಳಿ ಇಸ್ಕೊಂಡ್ಬಿಡ್ತಾರ. ಅಂಥ ಆಸೆಗೆ ಏನಾದರೂ ಬಿದ್ದು ಕೊಟ್ಟೆ ಅಂತಂದ್ರಿಗಿನ ಆಯಿತು, ಮುಗಿದ ಕತೆ. ಇಲ್ಲಿಗೆ 3 ವರ್ಷ ಆಯಿತು ಬಡ್ಡಿ ಕಟ್ಟಕತ್ತೀವಿ. ಒಂದು ಫೋನ್ ಅಂತೂ ತೆಗಿತಾ ಇಲ್ಲ, ಅವ್ರು ಎಲ್ಲೇ ಇದಾರಂತ ಇನ್ಫಾರ್ಮೇಷನು ಇಲ್ಲ. ಅವ್ರು ಯಾವ ಜಾಗದಾಗ ಇಂಥ ಜಾಗದಾಗ ಇದಂದ್ರೆ ನಾವು ಹೋಗಿ
ಹ್ಞೂ, ಮತ್ತು ಜಾಗ ಇರ್ತಾರೆ, ನಾವು ಹೋದ್ರೊಳಗೆ ಎಸ್ಕೇಪ್ ಆಗಿಬಿಡ್ತಾರೆ ಅವರು.
ಅಷ್ಟು ಇರ್ತದ ಅವ್ರಿಗೆ. ಸಾಲ ಇಸ್ಕೊಂಡ್ವಿ ಅಂದಮೇಲೆ ಅದಕ್ಕೆ ಜವಾಬ್ದಾರಾಗಿ ಕಟ್ಟಬೇಕು. ಇಲ್ಲಾಂದ್ರೆ ಸಾಲನೇ ಮಾಡೋಕೆ ಹೋಗ್ಬಾರ್ದು. ಯಾಕೆ ಮಾಡ್ಬೇಕು ಸಾಲ? ಹಾಂ, ನಾವು ಇನ್ನೊಬ್ಬರಿಂದ ಇಸ್ಕೊಟ್ಟು ಇವಾಗ ನಮ್ಮದೇನು ಪರಿಸ್ಥಿತಿ, ನಮ್ಮದು ಹಾಸ್ಪಿಟ್ಲು ಅದು ಇದು ಅಂತ ಖರ್ಚು ಎಷ್ಟು ಏನು ರಿಕ್ವೆಸ್ಟ್ ಮಾಡಿದ್ರು ಇಲ್ಲ ಇಲ್ಲ. ಅದಕ್ಕೆ ಒಂದಿಷ್ಟು ಮೆಸೇಜ್, 1000 ಮೆಸೇಜ್ ಕಳಿಸಿದ್ದಾರೆ ನಮ್ಮ ಮನೆಯವರು. ಅದಕ್ಕೇನು ರೆಸ್ಪಾನ್ಸ್ ಇಲ್ಲ. ನೋಡ್ಯಾರೋ ಇಲ್ಲೋ ಗೊತ್ತಿಲ್ಲ. ಈ ಥರ ಆದರೆ ಹೆಂಗೆ ನೋಡಿರ್ತಾರಂದ್ರಿ. ಮತ್ತು ಈ ಥರ ಆದ್ರೆ ನಾನು ಅವತ್ತೇ ಹೇಳಿದೆ ಅವ್ರು ನಮ್ಮ ಮನೆಯವರಿಗೆ, ಕೇಳಿಲ್ಲ. ಕೊಡ್ತಾರೆ ಪಾಪ, ಕಷ್ಟ ಕಾಲದಾಗ ಇದ್ದಾರೆ. ನಾವು ಒಬ್ಬರಿಗೆ ಕಷ್ಟ ಕಾಲದಾಗ ಆದ್ರೆ ನಮಗೂ ಒಬ್ರು ಆಗ್ತಾರಂತ ಅವರು.
ಜೈಲ ಪೊಲೀಸ್ ಸ್ಟೇಷನ್ಗೆ ಹಾಕಿದ್ರು.
ಹ್ಞೂ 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 ಅವ್ರ ಗಾಡಿ ಏನೋ ಕಾರು ಪೊಲೀಸ್ ಸ್ಟೇಷನ್ಗೆ ಐತೆ, ಅದು ಏನಾಗಿತ್ತು ಅದು ಏನು ಹೇಳಿಲ್ಲ ನಮ್ಗೆ.
ಪೊಲೀಸ್ ಸ್ಟೇಷನ್ಗೆ ಹಾಕಿದ್ರು.
ಪೊಲೀಸ್ ಸ್ಟೇಷನಾಗ ಐತೆ, ಸ್ವಲ್ಪ ಒಂದಿಷ್ಟು ರೊಕ್ಕ ಕೊಡ್ರಿ, ಒಂದಿಷ್ಟು ಒಂದು 2-3 ತಿಂಗಳ ಲೋನ್ ಮಾಡಿಸ್ಕೊಂಡು ಕೊಡ್ತೀನಿ ಅಂತ ಕೊಟ್ಟವರು. ಇದು ವರ್ಷ ಈ 3 ವರ್ಷ ಆಯಿತು, ಏನೋ ರೆಸ್ಪಾನ್ಸ್ ಇಲ್ಲ, ಬಡ್ಡಿ ಇಲ್ಲ, ಗಂಟಿಲ್ಲ. ಅದು ನಾವು ಕೊಟ್ಟಿದ್ದಲ್ಲ, ನಾವು ಬೇರೆಯವ್ರ ಕಡೆಯಿಂದ ಇಸ್ಕೊಟ್ಟಿದ್ದು. ಇವಾಗ ತಿಂಗಳ ತಿಂಗಳ ಅವರು ತಿಂಗಳ ತಿಂಗಳ ಆದ್ರೆ ಸಾಕು ನಮ್ಮನ್ನು ಬಡ್ಡಿ ಕೇಳ್ತಾರೆ. ಯಾಕಂದ್ರೆ ನಾವು ನಡುಕ ಹಾಕಿ ಕೊಟ್ಟಿರ್ತೀವಲ್ಲ, ಇವಾಗ ನಮ್ಮನ್ನು ಕೇಳ್ತಾರೆ. ನಾವು ಏನೇ ಕಷ್ಟ ಆದರೂ ನಾವು ಕಟ್ಟಬೇಕು. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಅದ್ರಾಗ ನಮ್ಮ ದುಡ್ಡಾಗಲಿ, ಈ ಥರ ನಮ್ಮಂಗೆ ಬೇರೆಯವ್ರ ಹತ್ರ ಇಸ್ಕೊಡೋದಾಗಲಿ, ಈ ಥರ ವ್ಯವಹಾರನ ಮಾಡಲಿಕ್ಕೆ ಹೋಗ್ಬಾರ್ದು. ಮಾಡಿದ್ರಿಗಿನ ಇಂಥ ನಮಗಾದ ಪರಿಸ್ಥಿತಿ, ನಮಗೆ ಎಂಥ ಪರಿಸ್ಥಿತಿ ಇವಾಗ.
ಊರಾಗ ಇರಂಗೂ ಇಲ್ಲ, ಎಲ್ಲಿಗಾದ್ರೂ ಹೋಗ್ಬೇಕಂದ್ರೂ ಅದು ಇಲ್ಲ, ಹಂಗಾಗ್ಬಿಟ್ಟದ. ಏನು ಮಾಡಬೇಕು? ಮತ್ತೆ ಇನ್ನೊಂದು ಇದೊಂದು ಆಯಿತಾ, ಇದು 3 ವರ್ಷದ್ದಾಯಿತು, ಬಡ್ಡಿ ಅಮೌಂಟ್ ಎಲ್ಲ ನಾವು ಕಟ್ಟಕತ್ತೀವಿ ಬೇರೆಯವ್ರಿಗೆ, ನಮ್ಮ ರೊಕ್ಕನೂ ಅಲ್ಲ ಅದು. ಆಗುತ್ತಂತ ಏನೋ ಒಂದಿಷ್ಟು ಎತ್ತಿಟ್ಕೊಂಡಿರ್ತೀವಿ ಅಂತ, ಅದನ್ನು ಏನೋ ಪಾಪ, ನಾವು ಪಾಪ ಅಂತ ಮಾತ್ರ ಇವಾಗ ಯಾರಿಗೆ ನಾವು ಹೋಗ್ಬಾರ್ದು ನೋಡ್ರಿ. ಪಾಪ ಪುಣ್ಯ ಅಂತಂದ್ರಿಗಿನ ನಮಗೆ ಸುತ್ಕೊಳತ್ತದು ಅಂತಪ್ಪಮ್ಮ.
ಕರ್ಮ ರಿಟರ್ನ್ ಬಾರ್ ಕರ್ಮ ಎಲ್ಲಿ ಹೋಗಲ್ಲ, ಅವೆಲ್ಲ ಮಾಡಿದ ಫಲ ಎಲ್ಲ.
ಏನು ಕರ್ಮ ನಾವು ಇವಾಗ ಅನುಭವಿಸೋದು? ನಮ್ಮದು ಹಾಸ್ಪಿಟ್ಲಿಗೆ ಹೋಗೋದಿತ್ತು, ಅದು ಐತೆ ಹಾಸ್ಪಿಟ್ಲಿಗೆ ಬೇಕು ಅಮೌಂಟು ಅಂತ ಹೇಳಿದ್ರೆ ಏನಿಲ್ಲ, ನಾವು ಎಲ್ಲಿಗಾನ ಹೋಗ್ಬಿಡ್ತೇವೆ, ನಾವು ಊರು ಬಿಟ್ಟು ಹೋಗ್ಬಿಡ್ತೀವ, ನಾವು ಏನು ರೊಕ್ಕ ಕೊಟ್ಟಾರ, ಏನು ಲಕ್ಷಾನುಗಟ್ಲೆ ಕೊಟ್ಟಾರನು, ಈ ಥರ ಮಾತುಗಳು. ಅಲ್ಲ, ನಿಮಗೆ ಲಕ್ಷಾಂತರ ಇರೋ ಕೊಟ್ಟಿದ್ದ ದುಡ್ಡೇ ಕೊಡೋಕ್ಕಾಗ್ತಾ ಇಲ್ಲ, ಲಕ್ಷಾಂತರ ರೂಪಾಯಿ ಹೆಂಗೆ ಕೊಡ್ತೀರಿ? ಫಸ್ಟ್ ಆಫ್ ಆಲ್ ನಿಮ್ಗೆ ಕೊಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಇಸ್ಕೋಬೇಕು? ಹಾಂ, ಏನೋ ಫ್ರೆಂಡು ಏನೋ ಪರಿಚಯಸ್ಥರು ಅಂತ ಇಸ್ಕೊಂಡ್ರೆ ಮತ್ತೆ ಆಮೇಲೆ ನಮ್ಮ ಮೇಲೆ ಏನೋ ನಾವೇ ಒಂದು ಅಡ್ಡು ಕೊಟ್ಟದ್ದೇ ದೊಡ್ಡ ಅಪರಾಧ ಮಾತ್ರ ನಮ್ಗೆ ಒಳ್ಳೆ ಹೇಳಿದಿರ್ತಾರಲ್ಲ ಅವ್ರಿಗೆ ನೀವು ಹೆಂಗಂತಾರೆ ಹಂಗಂತಾರೆ ಅಂತಾರ್ರಿ. ರೊಕ್ಕ ಕೊಟ್ಟಿದ್ದೆ ಕರ ಐತೆ ಅಂತಾರ. ನಾವು ಏನು ಕಷ್ಟಪಟ್ಟಿರ್ತೀವಿ, ನಾವು ಯಾರ ಹತ್ರ ಇಸ್ಕೊಂಬಂದಿರ್ತೀವಿ, ಹಾಂ, ಇದೆಲ್ಲ ಗೊತ್ತಿರ್ತದೆ. ನಮ್ಮ ಕಷ್ಟ ಕಾಲಕ್ಕೆ ಆಗಲೇ ಇರೋದು ಬೇರೆ ಯಾವಾಗೋ ಬಂದರೆ ಏನು ಪ್ರಯೋಜನ? ಹೌದು ಕೊಡ್ತೀವಿ ಅಂತ ಬಂದ ನೇರವಾಗಿ ಮಾತಾಡಿದ್ರೆ ಏನೂ ಇರಂಗಿಲ್ಲ. ಅದು ಮತ್ತೆ ಬೇರೆಯವ್ರಿಗೆ ಹೇಳೋದು, ನಾ ತಾಯೇನು ಅವ್ರೇನು ದೊಡ್ಡ ರೊಕ್ಕ ಕೊಟ್ರನು ಅಂತ ನಾನು ಲಕ್ಷಾನುಗಟ್ಲೆ ಇಸ್ಕೊಂಡಿನಿ, ಅವ್ರೇನು ಕೇಳಿಲ್ಲ, ಅವ್ರಿಷ್ಟ ನಿಮ್ಮಿಷ್ಟ. ನಮಗೆ ಬೇಕಾದಾಗ, ನಮ್ಗೆ ಅವಶ್ಯಕತೆ ಇದ್ದಾಗ ಆ ದುಡ್ಡು ಬೇಕಿರ್ತದೆ ನಮ್ಗೆ. ಬಡ ನಿಮಗೆ ನಮ್ಗೆ ಏನಾರ ಸಹಾಯ ಪರಿಸ್ಥಿತಿ ಬಂತು, ಆ ರೊಕ್ಕ ಇಲ್ಲ ಅಂದ್ರಿಗಿನ ಸತ್ರಿಗಿನ ಸತ್ತ ಮೇಲೆ ಬಂದ್ರಿಗಿನ ಜೀವ ಬದ್ಸಕ್ಕಾಗ್ತದ? ಅದು ಇರ್ಬೇಕು ಒಂದು. ಇವಾಗ ನೀವು 10,000 ಆಗಲಿ 5,000 ಆಗಲಿ ಇದನ್ನೇ ಕೊಟ್ಟಿಲ್ಲ ಅಂದಮೇಲೆ ನೀವು ಎಂಥ ಪರಿಸ್ಥಿತಿಯಲ್ಲಿದ್ರೂ ಇನ್ನೊಬ್ರು ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ನೀವು ಸಾಯ ಪರಿಸ್ಥಿತಿಯಾಗನು ಇದ್ದಾಗ ಹಿಂದೆ ಮುಂದೆ ನೋಡ್ತಾರೆ ಜನ ಕೊಡೋಕೆ. ಯಾಕಂದರೆ ಒಂದ್ಸಲಕ್ಕೆ ಪೆಟ್ಟು ತಿಂದಿರ್ತಾರ, ಇನ್ನೊಂದ್ಸಲ ಏನಾನ ಆಯ್ತಪ್ಪ ಆದ್ರ ಬಗ್ಲು ಅದು ಮನ್ಸು ಅಷ್ಟು ಕಠಿಣ ಆಗಿಬಿಡ್ತದೆ. ಅದನ್ನು ಜವಾಬ್ದಾರಿ ಇಟ್ಕೊಂಡು ನಾವು ಏನು ಹೆಂಗೆ ಇಸ್ಕೊಂಡಿರ್ತೀವಿ ಅದನ್ನು ಹಂಗೆ ಕೊಟ್ರಿಗೆ ನಮ್ಗೆ ಇನ್ನೊಂದ್ಸಲ ಕೊಡ್ತಾರ, ಇನ್ನೊಂದ್ಸಲ ಇಸ್ಕೊಡ್ತಾರ. ಅವ್ರು ಏನು ಕಷ್ಟಪಟ್ಟು ದುಡ್ದಿರ್ತಾರೋ, ಸಾಲ ಮಾಡಿರ್ತಾರೋ, ಬಂಗಾರ ಒತ್ತಿಟ್ಟಿರ್ತಾರೋ, ಹಾಂ, ಅದು ನೆನಪಿಗಿರ್ಬೇಕು. ಇವಾಗ ನಮ್ಮ ರೊಕ್ಕ ಆದ್ರನ ನಿಮ್ಮ ರೊಕ್ಕ ಅಷ್ಟೇ ನಿಮ್ಮ ರೊಕ್ಕ ಅಲ್ಲ, ನಮ್ಮ ಮಂದಿ ಗುಣ ಕೊಟ್ಟಿರ್ತಾರಲ್ಲ ಆ ಸಮಯಕ್ಕೆ ತಕ್ಕಂಗೆ ಟೈಮ್ ಹೇಳಿರ್ತೀರಿ. ಒಂದು ವಾರ 15 ದಿನ ಹೆಚ್ಚು ಕಮ್ಮಿ ಆಗಲಿ ಬಿಡು, ಒಂದು ವಾರ ತಿಂಗಳಂತ ಹೇಳ್ಬಿಟ್ಟು ವರ್ಷಾನುಗಟ್ಲೆ ಹಿಂಗೆ ದಬ್ಬಿದ್ರೆ ನಿಮ್ಮ ರೊಕ್ಕನ ಹಂಗೆ ಬಿಡ್ತಿದ್ರೆ? ಅಂತಾರೆ. ಇವಾಗ ರೊಕ್ಕ ಕೊಟ್ಟಿರ್ತಾರ ಅಂತಿರ್ತಾರೆ, ಹೇಳ್ತಾರೆ. ಮತ್ತೆ ಅವರು ಮಂದಿಗೆ ಹೇಳ್ಬಾರ್ದು, ಮಂದಿಗೆ ಹೇಳ್ಬಾರ್ದು ಅಂದರೆ ಇವಾಗ ಗೊತ್ತಾಗೋದು ಹೆಂಗೆ ಜನಕ್ಕೆ ನಾವು ರೊಕ್ಕ ಕೊಟ್ಟಿವಿ, ನಾಳೆ ನೀವು ಕೊಟ್ಟಿಲ್ಲ ಅಂತಲೇ ಹೇಳ್ಬೋದಲ್ಲ. ಹಾಂ, ಅಷ್ಟು ನಿಮಗೆ ರೋಷ ಮಾನ ಇದು ಇತ್ತಂದ್ರಿಗಿನ ಅವ್ರ ರೊಕ್ಕ ಹಿಡ್ಕೊಬೇಡ್ರಿ, ಬಿಟ್ಟಾಕ್ಬಿಡ್ರಿ. ಅಷ್ಟು ರೋಷ ಇತ್ತು ನಿಮಗೆ, ಲಕ್ಷಾನುಗಟ್ಲೆ ಇಸ್ಕೊಂತಿರಲ್ಲ, ಅಲ್ಲೇ ಇಸ್ಕೋರಿ. ಯಾಕೆ ಯಾಕೆ ನಮ್ಮ ತಗ್ಬೇಕು? ನಾವು ಬಂದಿದ್ವಿ ನಿಮ್ಮ ಹತ್ರಕ್ಕೆ ಇಸ್ಕೋರಿ, ನಮಗೇನು ಕರ್ಮನ ನಿಮ್ಮ ಬೇರೆಯವ್ರ ಹತ್ರ ರೊಕ್ಕ ಇಸ್ಕೊಟ್ಟು ನಿಮ್ಗೆ ಒಳ್ಳೆಯರಾಗ್ಬೇಕಂತಲ್ಲ. ಏನೋ ಕಾಲಕ್ಕೆ ಟೈಮಿಗೆ ಎಲ್ಲರೂ ಒಂದೇ ಥರ ಇಲ್ಲ ಕಾಲು, ನಮಗೂ ಏನು ಪರಿಸ್ಥಿತಿ ಬರ್ತದೋ ಗೊತ್ತಿಲ್ಲ ಅಂತ. ಹೋದ ವರ್ಷ ನಾವು ಈ ಟೈಮ್ನಾಗ ಹಾಸ್ಪಿಟ್ಲಾಗ ಇದ್ವಿ, ಟ್ಯಾಬ್ಲೆಟಿಗೆ ಅಮೌಂಟಿಗೆ ರೊಕ್ಕ ಇಲ್ಲ, ಇದು ಕೇಳ್ತಾರೆ ನಮ್ಮ ಮನೆಯವರು, ಯಾರೂ ಇಲ್ಲ. ಯಾಕಂದ್ರೆ ಅವರೇ ಕೇಳಿದ್ರಿಗಿನ ನಾವು ಇಲ್ಲ, ಅವಾಗ ಸದ್ಯ ಇಲ್ಲ, ನಾವು ಎಲ್ಲಿಗೆ ನೋಡಿ ಹೋಗ್ಬಿಡ್ತೀವಿ ಅನ್ನೋ ಮಾತುಗಳು ಬಂದ್ವು ಅಂತ. ಯಾಕೆ ನಾವೇನು ಪುಗ್ಸೆಟ್ಟೆ ನಿಮಗೇನು ಇದು ಕೊಟ್ಟಿಲ್ಲ ನಾವು. ಇಂಥ ಮನಸ್ಥಿತಿದವರು ನಿಜವಾಗ್ಲೂ ನಾ ಇಷ್ಟು ಕಾಡ್ಸಕತ್ತೀರಿ ನಮ್ಗೆ ಅಂದಮೇಲೆ ದೇವರು ಅದೇನಂತಾರಲ್ಲ ಸಾಲ ಇದು, ಏನೇ ನಾವೇನೇ ಮಾಡಲಿ, ನಾವು ಒಬ್ರಿಗೆ ಅನ್ಯಾಯ ಮಾಡಲಿ, ಒಂದು ಒಬ್ಬರಿಂದ ಏನೇ ಕಿತ್ಕೊಳ್ಳಿ, ಒಬ್ರನ್ನ ಏನ ಕಾಡಿಸ್ಲಿ, ಒಂದು ಚಿತ್ರಹಿಂಸೆ ಮಾಡಲಿ, ಅದು ಸಾಲ ಇದ್ದಂಗೆ. ನಾವೊಬ್ರಿಗೆ ಸಾಲ ಕೊಟ್ಟಿರ್ತೀವಲ್ಲ, ಅದನ್ನು ದೇವ್ರು ಯಾರಾದರೂ ಒಂದು ರೂಪದಾಗ ಬಂದು ಬಡ್ಡಿ ಸಮೇತ ತೀರ್ಸೇ ತೀರಿಸ್ತಾರ. ಅದನ್ನ ನೆನಪಲ್ಲಿ ಇಟ್ಕೋಬೇಕು. ಅದೇನೋ ನಾವೇನು ಮಾಡೀವಿ ಆಯಿತು ಬಿಟ್ಟಿತು ಅಂತ ಮನಸ್ಸಿನಾಗಿರೋದಲ್ಲ, ಅದು ಯಾವತ್ತಿದ್ರು ಒಂದಿನ ನಮ್ಮನ್ನ ಕಾಡ್ತದ. ಇದನ್ನ ನೆನಪಲ್ಲಿ ಇಟ್ಕೋರಿ, ಇವತ್ತಲ್ಲ ನಾಳೆ ನಿಮ್ಗೆ ಬಂದ ಬರ್ತದ. ನಿಮ್ಗೆ ಓದು ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು, ಇವರಿಗೆಲ್ಲ ಇವ್ರ ಮಕ್ಳಿಗೆ ಕಾಡುತ್ತಂತ. ಈಗ ಹಂಗಲ್ಲ, ನಾವು ಮಾಡಿದ್ದು ನಮ್ಗೆ ಬರ್ತದ ಇವಾಗ. ಹಾಂ ಹಾಂ ಇನ್ನೂ ಭಾಳ ಐತಿ ಹೇಳೋದು. ನಮಗೆ ಇವತ್ತು ಎಂಥ ಪರಿಸ್ಥಿತಿ ಅಂದ್ರೆ ನಾವು ಜೀವನ ಮಾಡೋದು ಕಷ್ಟ ಆಗ್ಯದ. ಇಂಥವ್ರಿಗೆಲ್ಲ ಕನಿಕರ ಕನಿಕರ ಹೌದು ಪಾಪ ಅಂಥೇಳಿ. ಹಾಂ, ಬಣ್ಣ ಮಾಡ್ಕೊಂಡು ಬರ್ತಿರ್ತಾರಲ್ಲ ಅಂಥವ್ರನ್ನ ಯಾರು ನಂಬಕ್ಕೆ ಹೋಗ್ಬೇಡ್ರಿ. ಒಂದು ವೇಳೆ ಫ್ರೆಂಡ್ಸೇ ಆಗಲಿ, ಯಾರು ಸಂಬಂಧಿಕರಾಗಲಿ, ನಮ್ಮವರು ಹಂಗೆ ಹಿಂಗೆ ಅಂತ ನಾಟಕ ಸಂಬಂಧಿಕರು ಫ್ರೆಂಡ್ಸ್ನೆಲ್ಲ ನಂಬಕ್ಕೆ ಹೋಗ್ಬಾರ್ದು. ಈ ಕಾಲ ಅದ್ರಾಗಂತೂ ಹಣದ ವಿಚಾರಕ್ಕಂತೂ ಇಟ್ಕೊಳ್ಬಾರ್ದು. ಬಂದ್ರ ಉಂಡ್ರ ಚಹಾ ಕಾಫಿ ಇಂಥವೆಲ್ಲ ಮಾಡಿ ಕಳಿಸ್ಬೋದು ಅಷ್ಟೇ. ಹಣದ ವಿಚಾರದಾಗಂತೂ ಯಾರನ್ನ ಯಾರನ್ನೂ ನಂಬಂಗಿಲ್ಲ. ನಮ್ಮ ಮನೆಯವ್ರಿಗೆ ಒಂದು 100 ಸಲ ಹೇಳಿರ್ತೀನಿ, ಹಂಗೆ ಮಾಡಿರ್ತಾರೆ. ಹಿಂಗೆ ಇವತ್ತು ಈ ಪರಿಸ್ಥಿತಿ ಬಂದದ. ಹಾಗಾಗಿ ಆದಷ್ಟು ಹುಷಾರಾಗಿರ್ರಿ. ಇದೊಂದು ಸಂದೇಶ ಅಂತಲೇ ಹೇಳ್ಬೋದು. ನಾನು ಭಾಳ ದಿನ ಆಯ್ತು ಈ ವಿಡಿಯೋ ಮಾಡಬೇಕಂತ, ಮಾಡೋಕ್ಕಾಗಿರಲಿಲ್ಲ. ನಮ್ಮ ಮನೆಯವ್ರು ಬೇಡ ಬಿಡು ಯಾಕೆ ಅಂತಂದಿದ್ರು. ನಾನು ಇರಲಿ, ಕೆಲವೊಂದಿಷ್ಟು ಜನ ನಮ್ಮಂಗೆ ಮೋಸ ಹೋಗೋರು ಇರ್ತಾರೆ.
ಅದೇನಂತಾರಲ್ಲ, ಕೊಟ್ಟವನು ಕೊಡಂಗೆ ಇಸ್ಕೊಂಡವನು ಇರ್ಭದ್ರಮ್ಮಂಗೆ ಆಗಬಾರ್ದು ಅವರಿಗೆ. ಆದಷ್ಟು ಜನ ಇದನ್ನು ಶೇರ್ ಮಾಡಿರಿ. ಇವಾಗಂತೂ ಇವಾಗಿಂದು ಇದೊಂದು ಏನು ಯಾವ ದಂಧೆ ಆಗ್ಬಿಟ್ಟದ ಇದೊಂದು, ಇಸ್ಕೊಳೋದು, ಆಮೇಲೆ ಪತ್ತೆನೇ ಇರೋಂಗಿಲ್ಲ. ಭಾಳ ಅಂದ್ರೆ ಭಾಳ ಅನುಭವಿಸ್ಬಿಟ್ವಿ ಇದು ಒಂದು ವರ್ಷದಿಂದ ನಾವು. ಅಲ್ಲ, ನಮ್ಮದಾದರೂ ಹೆಂಗನ್ಸರಿ, ಬೇರೆಯವ್ರ ಹತ್ರ ಇಸ್ಕೊಂಡಿರ್ತೀವಲ್ಲ, ಅವ್ರಿಗೆ ನಾವು ಕಟ್ಟೋದು ಹೇಳು. ಯಾಕಂದರೆ ನಾವು ಹಳ್ಳಿಯಾಗಿರೋದು, ನಮ್ಮದು ಏನೋ ದೊಡ್ಡ ರಾಯಲ್ ಫ್ಯಾಮ್ಲಿಯಪ್ಪ, ನಮ್ದೇನು ಕುಂತ್ಕೊಂಡು ತಿಂತೀವಿ ನಾವು, ಹೋದ್ರೆ ಹೋಗ್ಲಿ ಬಿಡು ಆತಂದೇನು ನಾ ಕಟ್ಟಾಕಮ್ಮಂಗೆ ಯಾರು ಯಾರಿಗೆ ಕಟ್ಟಾಗಂಗಿಲ್ಲ. ಒಂದು ಇದು ಕಾಲಕ್ಕೆ ನಮಗೆ ನಾವೇ ಭಾರ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೀವಿ. ಅಂಥದ್ರಲ್ಲಿ ಇವಾಗ ಇನ್ನೊಬ್ರದೇ ನಾವು ಕಟ್ಬೇಕಂದ್ರೆ ಎಷ್ಟು ಅನ್ಸ್ಬಾರ. ನಿಜವಾಗ್ಲೂ ಅವ್ರಿಗೆ ಫೋನ್ ಮಾಡಿ ದಿನ ಒಂದು 8-10 ಸಲನ ಫೋನ್ ಮಾಡ್ತಾರೆ ನಮ್ಮ ಮನೆಯವರು, ಫೋನಿಗೆ ರೆಸ್ಪಾನ್ಸ್ ಇಲ್ಲ. ಇಬ್ಬರಿಂದ ಪೆಟ್ಟು ತಿಂದೀವಿ ನಾವು. ಆದಷ್ಟು ಹುಷಾರಾಗಿರಿ, ನಾವು ನಮ್ಮಂಗೆ ಯಾರಿಗೂ ಆಗಬಾರ್ದು ಈ ಥರ ಅಂತೇಳಿ ಅದೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಭಾಳ ದಿನ ಆಯಿತು. ಹಂಗಾಗಿ ಇದರಿಂದ ಭಾಳಷ್ಟು ಸಮಸ್ಯೆಗಳಾಗ್ಯಾವ ಈ ರೊಕ್ಕ ಕೊಟ್ಟಿದ್ದರಿಂದ. ಹಂಗಾಗಿ ನಮಗೆ ಯಾವ ರೀತಿ ಆಗುತ್ತಲ್ಲ ಈ ಥರ ಮೋಸ ಹೋಗೋದನ್ನು ಒಂದಿಷ್ಟು ಜನನ ನಾವು ಎಲ್ಲರನ್ನೂ ಇದು ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಒಂದಿಷ್ಟು ಜನ ಎಚ್ಚೆತ್ಕೋಬೇಕು ರೊಕ್ಕದ ವಿಚಾರದಾಗ ಅಂತ ಹೇಳಿ ಇದೊಂದು ವಿಡಿಯೋ ಹಾಕ್ತಾಯಿದ್ದೀನಿ.